ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ಬ ಮನುಷ್ಯನ ಸಕಾರಾತ್ಮಕ ಮಾನಸಿಕ ಲಕ್ಷಣಗಳೇನು, ಗುಣಸ್ವರೂಪವೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಸರಳವಾಗಿ ಸಂಕ್ಷಿಪ್ತವಾಗಿ ನಾವು ಇದರಲ್ಲಿ ತಿಳಿಬೇಕಂದ್ರೆ ವಿಡಿಯೋನ ಅವಶ್ಯವಾಗಿ ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಅನ್ಯರಿಗೂ ಕೂಡ ಕಳಿಸ್ತಾರೆ ಈ ವಿಡಿಯೋಸನ್ನು. ಹಾಗೆಯೇ ವೀಡಿಯೋಸ್ಗಳು ನಿಮಗೆ ಪ್ರಪ್ರಥಮವಾಗಿ ನಿಮಗೆ ಲಭ್ಯ ಆಗಬೇಕು ಅನ್ನೋದಾದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಅದರ ನಂತರದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ತಕ್ಷಣ ಲಭ್ಯ ಆಗ್ತಾ ಪ್ರೀಮಿಯರಲ್ಲಿ ಟೈಮ್ ಕೂಡ ಫಿಕ್ಸ್ ಇರುತ್ತೆ, ಅದನ್ನು ನೀವು ನೋಡ್ಬೋದು. ಧ್ಯಾನ ವಿಭಾಗದಲ್ಲಿ ಆಸಕ್ತಿ ಇರ್ತಕ್ಕಂಥವ್ರು ಸಂಜೆಯ ನಂತರ 6 ಗಂಟೆ ನಂತರದಲ್ಲಿ ಯಾವಾಗಲಾದರೂ ಕೂಡ ಪ್ರಾರಂಭ ಆಗ್ತಾವೆ. 7 ಗಂಟೆ ನಂತರದಲ್ಲಿ ಆ ವಿಡಿಯೋಸಲ್ಲಿ ಕೂಡ ಜಾಯ್ನ್ ಆಗಿ ಧ್ಯಾನಾಭ್ಯಾಸ ಕೂಡ ನೀವು ಮಾಡ್ಬೋದು. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಮಾನಸಿಕವಾದಂಥ ಸಕಾರಾತ್ಮಕ ಗುಣಲಕ್ಷಣಗಳೇನು, ಅದರ ಸ್ವರೂಪ ಮತ್ತು ವಿಶಿಷ್ಟತೆಗಳೇನು, ಪತ್ತೆ ಮಾಡೋದಾದ್ರೂ ಹೇಗೆ? ಈಗ ಮಾನಸಿಕ ಸಮಸ್ಯೆ ಅಂದ್ರೆ ಏನು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ರು, ಅದೆಲ್ಲ ನಾನು ಹೇಳಿದ್ದೇನೆ. ಹಾಗಾದ್ರೆ ಗುಣಲಕ್ಷಣಗಳೇನು, ಸಕಾರಾತ್ಮಕ ಈ ಗುಣಲಕ್ಷಣಗಳೇನು ಮಾನಸಿಕ ಬಾಧೆಗಳಿಗೆ ಸಂಬಂಧ? ಯಾವ ಜೀವ ದೇಹಕ್ಕೆ ಹಾನಿ ಮಾಡ್ಕೊಳ್ಳೋದಿಲ್ಲ, ಬರ್ಕೊಳ್ಳಿ ಬೇಕಾದ್ರೆ. ಯಾವ ಜೀವ ದೇಹಕ್ಕೆ ಹಾನಿ ಮಾಡ್ಕೊಳ್ಳೋದಿಲ್ಲ. ಉದಾಹರಣೆಗೆ ಎಡವೋದಿಲ್ಲ, ಕೈ ಕಟ್ ಮಾಡ್ಕೊಳ್ಳೋದಿಲ್ಲ, ಶರೀರಕ್ಕೆ ಹಾನಿ ಮಾಡ್ಕೊಳ್ಳೋದಿಲ್ಲ, ತಲೆ ಹೋಗಿ ಒಂದು ಬಾಗಿಲಿಗೆ ಗುತ್ಕೊಳ್ಳೋದಿಲ್ಲ, ಗೋಡೆ ಗುತ್ಕೊಳ್ಳೋದಿಲ್ಲ. ಎಂಥ ಶ್ರೀಮಂತರಾದ್ರೂ ಎಲ್ಲರ ಮನೇಲಿ ಮನೆ ಇದ್ದೇ ಇರ್ತಾರೆ, ಎಲ್ಲರ ಮನೇಲಿ ಬಾಗ್ಲಿದ್ದೇ ಇರ್ತಾರೆ. ಯಾವ ಮನುಷ್ಯ ಆದ್ರೂ ನಡೆದಾಡೇ ನಡೆದಾಡ್ತಾನೆ, ಸದಾ ಹಾರಾಡೋದೇ ಇಲ್ಲ. ಯಾವುದು ಏರೋಪ್ಲೇನಲ್ಲಿ ಹಾರಾಡೋದಿಲ್ಲ, ಹೆಲಿಕಾಪ್ಟ್ರಲ್ಲಿ ಹಾರಾಡೋದಿಲ್ಲ, ರೈಲಲ್ಲಿ ಹೋಗೋದಿಲ್ಲ, ಅಥವಾ ವೆಹಿಕಲಲ್ಲೇ ಹಾರೋಗೋದಿಲ್ಲ, ಮನೆಯಲ್ಲಿ ತಿರ್ಗಾಡೇ ತಿರ್ಗಾಡ್ತಾರೆ. ಯಾವ ಜೀವ ಮಾನಸಿಕವಾಗಿ ಶುದ್ಧವಾಗಿದೆ, ಸಕಾರಾತ್ಮಕವಾಗಿದೆ, ವಿಶಿಷ್ಟವಾಗಿದೆ ಗುಣಲಕ್ಷಣಗಳನ್ನು ತಿಳಿಯೋದಾದರೆ ಆ ಜೀವ ದೇಹಕ್ಕೆ ಹಾನಿ ಮಾಡ್ಕೊಳ್ಳೋದಿಲ್ಲ. ನಡೆಯುವಾಗ ಆಗಿರ್ಬೋದು, ಕೂತ್ಕೊಳ್ಳುವಾಗ ಆಗಿರ್ಬೋದು, ಕಾರ್ಯವನ್ನು ಮಾಡುವಾಗ ಆಗಿರ್ಬೋದು, ಯಾವುದೇ ಕಾರಣಕ್ಕೆ ಕೈ ಕಟ್ ಮಾಡ್ಕೊಳ್ಳೋದಿಲ್ಲ, ತಲೆಗೆ ಗುದ್ಕೊಳ್ಳೋದಿಲ್ಲ, ಅಥವಾ ಎಡವಿ ಬೀಳೋದಿಲ್ಲ, ಯಾವುದೇ ರೀತಿಯಾದಂಥ ದೇಹಕ್ಕೆ ಹಾನಿ ಆಗಲಿಕ್ಕೆ ಬಿಡೋದಿಲ್ಲ. ದೇಹದ ಬಗ್ಗೆ ಶುದ್ಧತೆಯನ್ನ ಗಮನಿಸುತ್ತೆ, ಅಡಿಯಿಂದ ಮುಡಿಯವರೆಗೂ, ಕಾಲು ಬೆರಳಿನ ತುದಿಯಿಂದ ತಲೆ ಕೂದಲುವರೆಗೂ ಶುದ್ಧತೆ ಬಗ್ಗೆ ಗಮನಿಸುತ್ತೆ. ಕಾರಣ, ಇದು ಶುದ್ಧವಾಗಿದ್ರೆ ಉಳ್ಕೊಳ್ಳೋದು ದೇಹ, ದೇಹಕ್ಕೆ ಯಾವುದೇ ರೀತಿಯಾದಂಥ ಹಾನಿಯಾಗಲಿಕ್ಕೆ ಬಿಡೋದಿಲ್ಲ. ಉದಾಹರಣೆಗೆ ಈಗ ಬೆಂಕಿ ಬೀಳ್ತಾ ಇದೆ ಎಲ್ಲೋ, ಅಲ್ಲಿಗೆ ಹೋಗೋದಿಲ್ಲ, ಮೊದಲೇ ಸಿಕ್ಸ್ ಸೆನ್ಸ್ ಗೊತ್ತಾಗ್ಬಿಡ್ತು, ಅಲ್ಲಿಗೆ ಹೋಗ್ಬೇಡ. ರೈಲಲ್ಲಿ ಅಪಘಾತ ಆಗೋಕಿರ್ತಾವೆ. ಅಂಥ ಸಂದರ್ಭದಲ್ಲಿ ಮಾನಸಿಕ ಸ್ವಾಸ್ಥ್ಯವಿದ್ದರೆ ಅಲ್ಲಿ ಅಪಘಾತ ಆಗ್ತಕ್ಕಂಥ ಸೂಚನೆ ಮೊದಲೇ ಆಗ್ಬೇಕು, ಅಲ್ಲಿಗೆ ಹೋಗ್ಬೇಡ, ದೇಹ ಉಳಿಸ್ಕೋತೆ. ಯಾವುದೇ ಬೆಂಕಿ, ಬಿರುಗಾಳಿ, ಜೋರಾದಂಥ ಮಳೆ, ಚಂಡಮಾರುತ, ಸಮುದ್ರ ಉಕ್ತಕ್ಕಂಥದ್ದು, ಭೂಮಿ ಕುಸಿತಕ್ಕಂಥದ್ದು, ವಾಹನಗಳ ಅಪಘಾತ, ಅಥವಾ ಯಾವುದಾದ್ರೂ ವಿಷದ ಹೊಗೆ ಉಗುಳ್ತಕ್ಕಂಥದ್ದು, ಬಾಂಬ್ಗಳು ಸಿಡಿಯತಕ್ಕಂಥದ್ದು, ಪ್ರಾಕೃತಿಕ ವಿಕೋಪಗಳು ನಿಮ್ಮ ಮನೆ ಹೊರಗಡೆನೇ ಆಗಿರ್ಬೋದು, ಹೂವಿನ ಗಿಡ ಇತ್ಯಾದಿ ಆಗಿರ್ಬೋದು, ಅಲ್ಲಿ ಯಾವುದಾದ್ರೂ ಒಂದು ಹಾವಿರ್ಬೋದು, ಯಾವ್ದಾರು ಕಡಿಯತಕ್ಕಂಥ ಚೇಳಿರ್ಬೋದು. ಅಂಥ ಸಂದರ್ಭದಲ್ಲಿ ಆ ಜಾಗಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ. ಯಾಕೆಂದ್ರೆ ಮಾನಸಿಕವಾಗಿ ಆರೋಗ್ಯಪೂರ್ಣವಾಗಿದ್ದಂಥ ಪಕ್ಷದಲ್ಲಿ ದೇಹದ ಜೀವ ಅದಕ್ಕಿರ್ತಕ್ಕಂಥದ್ದು ಮುಖ್ಯವಾಗಿ ಆಧಾರ ಅಂದರೆ ಅದು ದೇಹವೇ. ದೇಹ ಇದ್ರೇನೆ ಜೀವ ಬದುಕೋದು, ಹಾನಿಗೆ ಒಳಗಾಗೋದಿಲ್ಲ, ಆಹಾರದಲ್ಲಿ ವಿಷಮ ಆಹಾರ ಸೇವಿಸೋದಿಲ್ಲ, ನಿದ್ದೆ ಇತ್ಯಾದಿಗಳಲ್ಲಿ ಕೊರತೆ ಮಾಡ್ಕೊಳ್ಳೋದಿಲ್ಲ, ದೂಷಿತ ವಿಷಯ ಆಚಾರ ವಿಚಾರ ಆಚರಣೆಗಳನ್ನು ಮೊದಲೇ ಮಾಡೋದಿಲ್ಲ ಮಾನಸಿಕ ಸ್ವಸ್ಥವಾಗಿದ್ದರೆ. ಈಗ ಲೋಕದ ಜನರೆಲ್ಲರನ್ನೂ ಕೂಡ ನೀವೇ ಪರೀಕ್ಷಿಸಬಹುದು ಈ ವಿಚಾರವಾಗಿ, ಯಾರ್ಯಾರು ಹೇಗೆ ಹೇಗಿದ್ದಾರಂತ, ಅವ್ರವ್ರ ಜೀವ ಎಷ್ಟೆಷ್ಟು ಕಲುಷಿತ ಆಗಿದೆ, ಎಷ್ಟು ಎಚ್ಚರ ಇದೆ, ಎಷ್ಟು ಎಚ್ಚರ ಇಲ್ಲ, ಮಾನಸಿಕ ಸಮಸ್ಯೆಗಳು ಅಂದ್ರೇನು, ಮಾನಸಿಕ ಸಮಸ್ಯೆಗಳು ಅಲ್ಲ ಅಂದ್ರೇನು, ಹೇಗಿದ್ದಾರೆ, ಎಂತಿದ್ದಾರೆ, ಮಕ್ಕಳಾರು, ಚಿಕ್ಕವ್ರು ಯಾರು, ದೊಡ್ಡವ್ರು ಯಾರು, ಹೆಂಗಸ್ರ್ಯಾರು, ಹುಡುಗಿರ್ಯಾರು, ಹುಡುಗರ್ಯಾರು, ವಯಸ್ಸಾದವ್ರು ಯಾರು, ಹೇಗಿದ್ದಾರೆ, ಎಂತಿದ್ದಾರೆ, ಲೋಕದಲ್ಲಿ ನಮ್ಮ ದೇಶದಲ್ಲಿ ಹೆಂಗೆ, ಹೊರದೇಶದಲ್ಲಿ ಹೆಂಗೆ, ಯಾವ್ಯಾವ ಜನ ಯಾವ್ಯಾವ ರೀತಿಯಾಗಿದ್ದಾರೆ, ಇದೆಲ್ಲ ಕೂಡ ನೀವು ಪತ್ತೆ ಮಾಡೋದು ಈ ವಿಷಯಗಳನ್ನು ನೀವು ನೋಡಿದ್ರೆ ಎಷ್ಟು ಸರಳ ಇದ್ದಲ್ವ, ಆದರೂ ಎಷ್ಟು ಗೌಪ್ಯ ವಿಚಾರಗಳು ಅನ್ನೋದನ್ನು ಗಮನಿಸಿ. ಮೇಲ್ನೋಟಕ್ಕೆ ಇದೆಲ್ಲ ಗೊತ್ತಾಗೋದಿಲ್ಲ ನಮಗೆ. ಜ್ಞಾನದ ಒಡಲು ಮತ್ತು ಕಡಲು ಎಂಬತಕ್ಕಂಥದ್ದೇನಿದೆ ಅದರ ಅಂತರಾಳದಲ್ಲಿ ನಾವು ಗಮನಿಸಿದಾಗ ಜೀವದ ಕಾರ್ಯಾವಳಿಗಳು, ಜೀವದ ಲಕ್ಷಣಗಳು, ಜೀವಕ್ಕೆ ಇರ್ತಕ್ಕಂಥ ಆರೋಗ್ಯ, ಜೀವಕ್ಕೆ ಇರ್ತಕ್ಕಂಥ ಅನಾರೋಗ್ಯ, ಜೀವಕ್ಕೆ ಇರ್ತಕ್ಕಂಥ ಲಕ್ಷಣ, ಜೀವಕ್ಕೆ ಇರ್ತಕ್ಕಂಥ ಸಕ್ಷಮ ಸ್ಥಿತಿ ಮತ್ತು ಸ್ವರೂಪ ಇತ್ಯಾದಿಗಳ ಅಧ್ಯಯನವನ್ನು ಮಾಡಿದಂಥ ಸಂದರ್ಭದಲ್ಲಿ ಜೀವದ ಮಾನಸಿಕ ಸಕಾರಾತ್ಮಕ ಲಕ್ಷಣಗಳ ಬಗ್ಗೆ ನಾವು ತಿಳಿಯಬಹುದು. ಯಾವುದೇ ಕಾರಣಕ್ಕೂ ಜೀವ ಪ್ರಕೃತಿಯಿಂದ ಅಪಘಾತವಾಗ್ತಕ್ಕಂತಹ ವಿಧಾನಕ್ಕೆ ಸಾಗೋದೇ ಇಲ್ಲ. ಉದಾಹರಣೆಗೆ ಬೆಟ್ಟ ಇಂದಲ್ಲ ನಾಳೆ ಯಾವತ್ತಿದ್ರೂ ಕೂಡ ಹಾನಿಯನ್ನು ಉಂಟು ಮಾಡುತ್ತೆ. ಬೆಟ್ಟ ಯಾಕೆ? ಮೆಟ್ಲುಗಳಿರ್ತಾವ ಅನ್ಕೊಳ್ಳಿ, ಮೆಟ್ಲುಗಳು ನಿರ್ಮಾಣ ಮಾಡಿದ್ರೆ ಮನುಷ್ಯನೇ ಉಳಿಯೋದಿಲ್ಲ, ಇನ್ನು ಮೆಟ್ಲು ಉಳಿತಾವ? ಆ ಮೆಟ್ಲಿಗೆ ಹತ್ತೋಗೋರ್ಗ ಅಪಘಾತ ಆಗುತ್ತಾ? ಅದು ಜೀವ ಇನ್ನೂ ಹೆಚ್ಚು ಕಾಲ ಬದುಕಬೇಕಂದ್ರೆ ಅಲ್ಲಿಗೆ ಹೋಗೋದಿಲ್ಲ, ಅಥವಾ ಹೋದ್ರೂ ಕೂಡ ಆ ಅಸುರಕ್ಷತೆ ಇದ್ದಂಥ ಸಂದರ್ಭದಲ್ಲಿ ಹೋಗೋದಿಲ್ಲ. ಈಗ ನೋಡಿ, ಯಾವುದೋ ನಾವು ರೈಲ್ವೆ ಟ್ರ್ಯಾಕ್ ಅಂತ ಏನೋ ನೋಡಿದ್ವಿ, ಅಲ್ಲಿ 8 ಜನ ಸಿಲ್ಕೊಂಡಿದ್ದಾರೆ ಅಂತ ನ್ಯೂಸ್ ಬರ್ತಾ ಇತ್ತು. ಆ ಜೀವ ಅಜಾಗೃತ ಸ್ಥಿತಿಯಲ್ಲಿ ಇರ್ತಾವ ಆ ಟೈಮಲ್ಲಿ. ಕಾನ್ಷಿಯಸ್ ಇದ್ರೆ ಇಲ್ಲ ನನಗೆ ಹೋಗೋದಿಲ್ಲ ಅನ್ನೋ ಕಾರಣಕ್ಕೆ ಏನೋ ಒಂದು ನೆವ ಸಿಕ್ಬಿಡುತ್ತೆ. ಆ ಕಾರಣದಿಂದ ಯಾವುದೋ ಕಾರಣಕ್ಕೆ ಅವ್ರು ಆಬ್ಸೆಂಟ್ ಆಗ್ಬೋದು, ಹೋಗದೆ ಇರ್ಬೋದು. ಜೀವ ತಳಮಳ ಅಂತ ಆಗ್ತಾ ಇರುತ್ತೆ, ಆದರೆ ವಿಧಿ ಇಲ್ಲ, ಸರ್ಕಾರಿ ನೌಕರಿ, ಕೆಲಸ ಮಾಡಲೇಬೇಕು.
ಜೀವ ಜಾಗೃತವಾಗಿದ್ದರೆ ಅಂತ ಅಪಾಯಕ್ಕೆ ಅಪಘಾತಕ್ಕೆ ಸಿಲ್ಕೋದಿಲ್ಲ. ಇನ್ನೂ ಆಯಸ್ಸಿದೆ ಅಂದಾಗ ಅಕಾಲ ಮೃತ್ಯು ಬರ್ಬೋದು, ಯಾರಿಗೆ ಬೇಕಾದ್ರೆ ಹೇಳಿಕ್ ಬರೋದಿಲ್ಲ. ಹೇಗೆ ಬದಲಾಗ್ತಾರೆ ಅದೆಲ್ಲ ನಾನು ಹೇಳಿದ್ದೆ. ಅಕಾಲ ಮೃತ್ಯು ಯಾಕೆ ಬರುತ್ತೆ ಅಂತ ವಿಡಿಯೋ ಮಾಡಿಬಿಡುತ್ತೆ, ನೋಡಿದ್ರೆ. ಇಲ್ಲಿ ಜೀವ ಜಾಗೃತವಾಗಿದ್ದರೆ, ಸಕಾರಾತ್ಮಕ ಲಕ್ಷಣಗಳಿದ್ರೆ ನೀರಿನ ಮೇಲೆ ತೇಲಿ ತೇಲಿ ಹೋಗೋದಿಲ್ಲ. ಅದು ಹೇಗೆ ಹೀಗೆ ಪಲ್ಟಿ ಹೀಗೆ ಪಲ್ಟಿ ಹೀಗೆ ಪಲ್ಟಿ ಹೊಡಿತಾರೆ. ನಮ್ಮ ದೇಶದಲ್ಲಿ ಇದ್ದವ್ರು ಬೇರೆ ದೇಶದಲ್ಲಿ ನೋಡಿ ಏನೇನೋ ಇಟ್ಟು ಕಾಲಿಗೆ ಹಾಕೊಂಡು ನೆಗೀತಾರೆ. ಸಮುದ್ರದಲ್ಲಿ ಏನು ಕಡಿಮೆ ಇದ್ದಾರಾ? ಅವ್ರೇನಾರು ಹಿಂಗೆ ಮಾಡ್ತಿದ್ರೆ ಸಾಕು, ಅವ್ರ ಮನೆಗೆ ಗೊತ್ತಾಗೋದಿಲ್ಲ. ವಿಮಾನಗಳನ್ನೇ ಬಿಡೋದಿಲ್ಲ ಅವರು. ಎಷ್ಟೆಷ್ಟು ದೊಡ್ಡ ದೊಡ್ಡ ವಿಮಾನಗಳು ಹೋಗ್ತಾವೆ, ಅದರಲ್ಲಿ ಒಂದಲ್ಲ 100 ಜನ, 200 ಜನ, 300 ಜನದವರೆಗೂ ಇದ್ರೂ ಕೂಡ ಮನುಷ್ಯನ ಬಿಡೋದೇ ಇಲ್ಲ. ಅಷ್ಟು ಶಕ್ತಿಶಾಲಿ ಇರ್ತಾರೆ ಇವರು. ಒಬ್ಬೊಬ್ಬರನ್ನೇ ಎರಡೆರಡು ಜನ ನುಗ್ಗಿ ಹಿಂಗೆ ನೀರೊಳಗಡೆ ಮುಳುಗೋಕ್ ಹೋಯ್ತಾರೆ. ಹಂಗೆ ಹೋಗೋದಿಲ್ಲ ಜೀವ ಮಾನಸಿಕವಾಗಿ ಸ್ವಸ್ಥವಾಗಿದ್ದರೆ. ಆ ರೀತಿಯಾಗಿ ಆಚರಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಕ್ರೀಡೆ ಆಡ್ಕೊಳ್ಳೋದು ಬೇರೆ, ಅದರದ್ದೇ ಆದಂಥ ಒಂದು ನಿರ್ಮಾಣ ಮಾಡ್ಕೊಂಡು ಜೀವ ಹೋಗದೇ ಇರೋ ರೀತಿಯಾಗಿದ್ದಂಥ ಪಕ್ಷದಲ್ಲಿ, ವ್ಯವಸ್ಥೆ ಇದ್ದಂಥ ಪಕ್ಷದಲ್ಲಿ ಅದು ಬೇರೆ ಆಟ. ಆದರೆ ಎಲ್ಲಿ ಜೀವಕ್ಕೆ ಹಾನಿ ಇದೆ ಅಲ್ಲಿಗೆ ಹೋಗ್ತಾವಂದ್ರೆ ಮಾನಸಿಕ ಸಂತುಲತೆ ಇರೋದಿಲ್ಲ, ಮಾನಸಿಕ ಆರೋಗ್ಯ ಇರೋದಿಲ್ಲ ಅಲ್ಲಿ. ಹಾಗೆಯೇ ಸಮುದ್ರಗಳಿಗೆ ಹೋಗೋದು, ಎಲ್ಲೆಲ್ಲೂ ಈಜೋದು, ಬೆಟ್ಟಗಳಿಗೆ ಹೋಗೋದು, ಬೀಳೋದು, ಅಗ್ನಿ ಅವಘಡಗಳಿಗೆ ಹೋಗೋದು, ಇನ್ನೇನೋ ಕಾರ್ಯ ಮಾಡ್ಲಿಕ್ಕೆ ಹೋಗೋದು, ಅದನ್ನ ನೋಡೋಕೆ ಹೋಗೋದು, ಹಿಂಗೆ ಸೆಲ್ಫಿ ತಗೊಳ್ಳೋದು, ಬಿದ್ದು ಸಾಯೋದು, ಇದೆಲ್ಲ ಯಾವ ಮಾಡ್ತಾ ಅದು ಮಾನಸಿಕವಾಗಿ ಆರೋಗ್ಯಪೂರ್ಣವಾಗಿರೋದಿಲ್ಲ, ಜಾಗೃತ ಇರೋದಿಲ್ಲ ಜೀವ ಅಂತ. ಜೀವದ ಆರೋಗ್ಯಪೂರ್ಣತೆಯ ಲಕ್ಷಣ, ಸಕಾರಾತ್ಮಕತೆ ಲಕ್ಷಣ, ಜೀವ ದೇಹಕ್ಕೆ ಯಾವುದೇ ರೀತಿಯಾಗಿ ಹಾನಿ ಮತ್ತು ಬಾಧೆಯನ್ನು ಉಂಟು ಮಾಡ್ಕೊಳ್ಳಿಕ್ಕೆ ಒಂದಂಶ ಅಥವಾ ಒಂದು ಪಾಯಿಂಟ್ ಕೂಡ ಅವಕಾಶ ಕೊಡೋದಿಲ್ಲ. ಯಾವಾಗ ಜೀವ ಮುದುಡಿಕೊಂಡಿರುತ್ತೆ, ಬಾಧೆಗೊಳಗಾಗಿರುತ್ತೆ, ನೋವು ಸಂಕಟದಲ್ಲಿರುತ್ತೆ, ಶಕ್ತಿಹೀನವಾಗಿರುತ್ತೆ, ಆ ಸಂದರ್ಭದಲ್ಲಿ ಯಾರಿಗಾದ್ರೂ ದೇಹಕ್ಕೆ ಏನಾದರೂ ಹಾನಿಗೊಳಗಾಗಿದ್ರೆ, ಒಂದೇ ದಿವಸಕ್ಕಾಗಿರಲಿ, 10 ದಿನಕ್ಕಾಗಿರಲಿ, ವರ್ಷಕ್ಕಾಗಿರಲಿ, ಆ ಸಮಸ್ಯೆಗಳಿದ್ದರೆ ಆ ಜೀವ ಮಾನಸಿಕವಾಗಿ ಸಶಕ್ತವಾಗಿಲ್ಲ ಅಂತ ಅರ್ಥ. ಸ್ವರೂಪದ ಲಕ್ಷಣ ದೇಹಕ್ಕೆ ಹಾನಿ ಮಾಡ್ಕೊಳ್ಳೋದಿಲ್ಲ, ಜೀವನದ ಆಚರಣೆಗಳಿಗೆ ಹಾನಿ ಮಾಡ್ಕೊಳ್ಳೋದಿಲ್ಲ, ಸಮಯ ವ್ಯರ್ಥ ಮಾಡೋದಿಲ್ಲ, ಜವಾಬ್ದಾರಿಗಳನ್ನು ಬಿಡೋದಿಲ್ಲ, ಜವಾಬ್ದಾರಿಗಳನ್ನು ನಿರ್ವಹಿಸುತ್ತೆ. ನಮ್ಗೆ ಕೋಟಿ ಕೋಟಿ ಜನ ಸಿಗ್ತೇವೆ ನಾವು ಭೂಮಂಡಲದ ಮೇಲೆ, ಜವಾಬ್ದಾರಿಗಳನ್ನು ಬಿಡೋದಿಲ್ಲ, ಸಮಯ ಸದುಪಯೋಗ ಮಾಡ್ಕೋತಾರೆ, ಹಾನಿ ಆಚರಣೆಗಳನ್ನು 100% ಮಾಡೋದಿಲ್ಲ. ಸುಳ್ಳು, ಮೋಸ, ವಂಚನೆ, ಭ್ರಷ್ಟಾಚಾರ, ಅದರಲ್ಲಿ ವಿಶೇಷವಾಗಿ ಹೊಟ್ಟೆ ಕಿಚ್ಚು, ಅಸೂಯೆ, ಜಲಸಿ ಅಂತ ನಾವೇನು ಕರಿತೇವೆ ಅಂತ ಯಾವ ಆಚರಣೆ ಕೂಡ ಮಾಡೋದಿಲ್ಲ. ಅದು ಮಾನಸಿಕವಾಗಿ ಸುಸ್ಥವಾಗಿದ್ದರೆ. ಯಾವುದು ಮಾನಸಿಕ ಅಸ್ವಸ್ಥ ಜೀವ ಅದು ಇದೆಲ್ಲ ಕಾರ್ಯ ಮಾಡುತ್ತೆ. ದೇಹದಲ್ಲಿ ರೋಗ ರುಜಿನಗಳು ಕೂಡ ಉತ್ಪನ್ನ ಆಗ್ಬಿಡ್ತಾ, ಮಾನಸಿಕವಾಗಿ ಉತ್ಪನ್ನ ಆಗ್ತಾವಂದ್ರೆ ಇದೆ. ದೇಹಕ್ಕೆ ಹಾನಿ ಮಾಡ್ಕೊಳ್ಳೋದಿಲ್ಲ, ಬುದ್ಧಿಗೆ ಹಾನಿ ಮಾಡ್ಕೊಳ್ಳೋದಿಲ್ಲ, ಜೀವನದ ಯಾವುದೇ ಕಾರ್ಯಗಳಲ್ಲಿ ಫೇಲ್ಯೂರ್ ಆಗೋದಿಲ್ಲ, ಚಿಕ್ಕ ಕಾರ್ಯವೋ ದೊಡ್ಡ ಕಾರ್ಯವೋ ಫೇಲ್ಯೂರ್ ಆಗೋದಿಲ್ಲ.
ಮತ್ತೊಂದು ಸಾಧನೆಯಲ್ಲಿ ಯಾವುದೇ ರೀತಿಯಾಗಿರ್ಬೋದು, ಅದು ಹುಟ್ಟಿರ್ತಕ್ಕಂಥ ಮಟ್ಟ ಎಲ್ಲೇ ಆಗಿರ್ಬೋದು, ಮಟ್ಟ ಅಂದರೆ ಜೀವನ ಮಟ್ಟ, ಹಳ್ಳಿ ಆಗಿರ್ಬೋದು, ಪಟ್ಟಣ ಪ್ರದೇಶ ಆಗಿರ್ಬೋದು, ಶ್ರೀಮಂತರ ಮನೆ ಆಗಿರ್ಬೋದು, ಬಡವ್ರ ಮನೆ ಆಗಿರ್ಬೋದು, ಕಲೆ ಚಟುವಟಿಕೆ ಇರ್ತಕ್ಕಂಥವ್ರ ಮನೆ ಆಗಿರ್ಬೋದು, ಇಲ್ಲದೇ ಇರ್ತಕ್ಕಂಥದ್ದಾಗಿರ್ಬೋದು, ಹೆಸರು ಕೀರ್ತಿ ಸ್ಥಾನಮಾನ ಜಮೀನು ಆಸ್ತಿ ಪಾಸ್ತಿ ಇರ್ತಕ್ಕಂಥವ್ರಾಗಿ ಇಲ್ಲದೇ ಇರ್ತಕ್ಕಂಥವ್ರಾಗಿರ್ಬೋದು, ಅಂದರೆ ಯಾವುದೇ ರೀತಿಯಾಗಿ ಫೇಲ್ಯೂರ್ ಆಗೋದಿಲ್ಲ, ಹಾನಿಗೊಳಗಾಗೋದಿಲ್ಲ, ಸಕ್ಷಮ ಸಕಾರಾತ್ಮಕವಾಗಿ ಇದ್ದೇ ಇರ್ತಾರೆ. ಇದು ಮಾನಸಿಕ ಸ್ವಾಸ್ಥತೆಯ ರಕ್ಷಣ. ಎಲ್ಲೂ ದೇಹಕ್ಕೆ ಹಾನಿಯಾಗೋದಿಲ್ಲ, ಬುದ್ಧಿಗೆ ಹಾನಿಯಾಗೋದಿಲ್ಲ, ಕಾರ್ಯಗಳಿಗೆ ಹಾನಿಯಾಗೋದಿಲ್ಲ, ಜವಾಬ್ದಾರಿಗೆ ಹಾನಿಯಾಗೋದಿಲ್ಲ, ಕೆಟ್ಟ ನಡೆನುಡಿಗಳನ್ನು ನಡ್ಕೊಳ್ಳೋದಿಲ್ಲ ಜೀವ. ಧಾರ್ಮಿಕ ಆಚರಣೆಗಳನ್ನು 100% ಮಾಡುತ್ತೆ. ಅದು ಗೊತ್ತು, ನಾನು ಬ್ರಹ್ಮನ ತತ್ವ, ಬ್ರಹ್ಮನ ಅಂಶದಿಂದ ಬಂದಿದ್ದೇನೆ. ಅದು ಹುಟ್ಟಿ ಬೇಕಾದ್ರೆ ಸರಿಯಾಗಿ ನಡಿಲಿಕ್ಕೆ ಬರ್ದೋದ್ರೆ ಪರವಾಗಿಲ್ಲ, ಭಗವಂತನಿಗೆ ಆ ಕೈ ಮುಗ್ಯಪ್ಪ ಅಂದರೆ ಮಾಮಿ ಸ್ವಾಮಿ ಅಂತ ಅಂದ್ಕೊಂಡು ಮಕ್ಕಳಾದರೆ ಅಡ್ಬಿದ್ಬಿಡ್ತಾರೆ. ಒಂದೇ ವರ್ಷದ ಮಕ್ಕಳು ಭಗವಂತನ ಕಂಡ್ರೆ ಅಷ್ಟೊಂದು ಪ್ರೀತಿ. ಆ ಮಾನಸಿಕ ಸ್ವಾಸ್ಥ್ಯ ಅಷ್ಟಿದ್ರೆ ಆ ಆಚರಣೆ ಬಂದೇ ಬರುತ್ತೆ. ಸ್ವಾಸ್ಥ್ಯ ಇಲ್ಲದ ನಂಗಕ್ಕಲ್ಲ ಅನ್ನೋದು ಇಲ್ಲ, ಅವಕ್ಕೆ ಅದು ಗೊತ್ತಾಗೋದಿಲ್ಲ, ಹಿಂಗೆ ಕೂತ್ಕೋತಾರೆ. ಕೈ ಮುಗಿದು <coughs> ಎಷ್ಟು ದೊಡ್ಡ ಮಕ್ಕಳಾದ್ರು ತಿನ್ನೋದಕ್ಕೇನು ಕೊರತೆ ಮಾಡ್ಕೊಳ್ಳೋದಿಲ್ಲ, ತಿಂತಾವ. ಭಗವಂತನ ಕೈ ಮುಗಿಂದ್ರೆ ಆಗೋದಿಲ್ಲ, ಏಕೆಂದ್ರೆ ಆ ಜೀವದ ಮಾನಸಿಕ ಸ್ವಾಸ್ಥ್ಯ ಇರೋದಿಲ್ಲ. ಧಾರ್ಮಿಕವಾಗಿ ಬೇರೆ ರೀತಿಯಾಗಿರ್ಬೋದು, ಆಹಾರ ತಿನ್ಬೇಕು ಅದು ಗೊತ್ತಾಗುತ್ತಾ, ಆಟ ಆಡ್ಬೇಕು ಅದು ಗೊತ್ತಾಗುತ್ತಾ ಅಂತ ಅಂತ ಹೇಳ್ಬೋದು. ಅದು ಗೊತ್ತಾಗುತ್ತೆ ಅಂದರೆ ಧಾರ್ಮಿಕ ವಿಷಯ ಗೊತ್ತಾಗ್ತಾ ಇಲ್ಲ ಅಂದರೆ ಅದು ಅಸ್ವಸ್ಥ ಸ್ಥಿತಿ, ಮಾನಸಿಕ ಶುದ್ಧ ಸ್ಥಿತಿ ಅಲ್ಲ. ಹಾಗಾಗಿ ಎಲ್ಲ ದನಗಳು ಕೂಡ ಆಹಾರವನ್ನು ತಿಂತಾವೆ, ಮೇಯ್ತಾವೆ. ಹಾಗಾಗಿ ಮನುಷ್ಯನ ಗುಣ ಅದೇ ರೀತಿಯಾಗಿರುತ್ತೆ. ಎಲ್ಲಿ ಧಾರ್ಮಿಕತೆ ಇರೋದಿಲ್ಲ, ಭಗವಂತನಿಂದ ಹುಟ್ಟು ಬಂದಿರತಕ್ಕಂಥ ಅದ್ರ ಮೂಲ ಆಚರಣೆಯನ್ನು ಅದಕ್ಕಿಲ್ಲ ಅಂದ್ರೆ ಅದಲ್ಲಿ ಮರ್ತಿದೆ ಅಂತ ಅರ್ಥ. ಹೀಗೆ ಮಾನಸಿಕವಾಗಿ ಸ್ವಸ್ಥವಾಗಿರ್ತಕ್ಕಂಥ ಆತ್ಮಗಳ ಲಕ್ಷಣಗಳನ್ನು ಈ ದೇಹರೂಪಿ ಜೀವದಲ್ಲಿ ಜಾಗೃತವಾಗಿ ನಡೀತಾ ಇದ್ದಾವಲ್ವಾ, ಬದುಕ್ತಿದ್ದವಲ್ವಾ, ಅವರಲ್ಲಿ ನಾವು ಕಾಣ್ಬೋದು. ಇದು ಯಾರಲ್ಲಿಲ್ಲ, ಯಾರು ಒಳಗಾಗ್ತಿದ್ದಾರೆ ಅವರ ಮಾನಸಿಕ ಸಕಾರಾತ್ಮಕ ಲಕ್ಷಣಗಳ ಬಗ್ಗೆ ಕ್ಯಾಲ್ಕುಲೇಷನ್ ಹಾಕಬಹುದು. ಜಗತ್ತಿನ ಜೀವಗಳ ಬಗ್ಗೆ ನಾವು ಮಾನಸಿಕ ಸ್ವಾಸ್ಥತೆಯ ಬಗ್ಗೆ ಕ್ಯಾಲ್ಕುಲೇಷನ್ ಲೆಕ್ಕಾಚಾರ ಹಾಕ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುನ್ನ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದು. ಧೂಪವನ್ನು ಹಾಕೋದ್ರಿಂದ, ಅದು ವಿಶೇಷವಾಗಿ ರಾತ್ರಿ ವೇಳೆ ಹಾಕೋದ್ರಿಂದ ಆತ್ಮದ ಹಾವಳಿಗಳಿಂದ ಉಂಟಾಗ್ತಕ್ಕಂಥ ನಿದ್ದೆ ಮಾಡಲು ಸಮಸ್ಯೆ ಅಥವಾ ಬೆಚ್ಚ ಬೀಳ್ತಕ್ಕಂಥದ್ದು, ಮಕ್ಕಳು ಕೂಗೋದು, ಕಿರ್ಚೋದು, ದೊಡ್ಡವರು ಏನಾರು ಹಾನಿ ಸ್ವಪ್ನಗಳು ಬೀಳೋದು ಇತ್ಯಾದಿ ಏನೇನು ಸಮಸ್ಯೆಗಳಿರ್ತಾವೆ ಅಂತ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆ ಕೂಡ ನಿವಾರಣೆ ಆಗುತ್ತೆ. ಹಾಗೆ ವಾಹನಗಳಿಗೆ ಹಾಕೋದ್ರಿಂದ ಆಕ್ಸಿಡೆಂಟ್ ಇತ್ಯಾದಿಗಳಾಗೋದಿಲ್ಲ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಎಲ್ಲ ಬೇರೆ ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳು ಕೈಗೂಡೋದು, ಚೆನ್ನಾಗಿ ವ್ಯವಹಾರಗಳಾಗ್ತವೆ. ತಂತ್ರಮಂತ್ರ ಬಾಧೆ ಮಾಡಿದ್ರು ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ಬಳಸಿ ನೋಡಿ. ಎರಡನೇದಾಗಿ ಆಯಿಲ್ ಇದೆ, ಎರಡನೇದಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಈ ಆಯಿಲನ್ನು ಬಳಸೋದ್ರಿಂದ ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳು ಯಾವುದು ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ. ಆ ಒಂದು ರೋಗ ರುಜಿನಗಳು ಗುಣ ಆಗ್ತವೆ. ಹಾಗೆ ಪೌಡರ್ನ ನೀವು ಲೇಪನ ಮಾಡ್ಕೊಂಡು ಸ್ನಾನ ಮಾಡೋದ್ರಿಂದ ಆತ್ಮ ಸಮಸ್ಯೆ ಹಾವಳಿ ಏನಿರುತ್ತೆ ದೇಹದಲ್ಲಿ ಅದು ಕಡಿಮೆ ಆಗುತ್ತೆ. ಹಾಗೆ ಆಯಿಲು, ಧೂಪದ ಪೌಡ್ರು ಮತ್ತು ಈ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕಂಬೈನ್ ಆಗಿ ನೀವು ಬಳಸೋದ್ರಿಂದ ಮ್ಯಾಕ್ಸಿಮಮ್ 100ರಲ್ಲಿ 75% ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. 25% ದೋಷ ಇತ್ಯಾದಿಗಳಿದ್ರೆ ಅದು ಪರಿಶೀಲನೆ ಮಾಡ್ಕೋ, ಪರಿಹಾರ ಮಾಡ್ಕೋಬೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಆಸಕ್ತರು ಇದರ ಪ್ರಯೋಜನ ಪಡೆಯಬಹುದು. ಹಾಗೆ 12 ವರ್ಷದ ಬಾಲಗ್ರಹ ಮಕ್ಕಳ ಸಮಸ್ಯೆ ಏನಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಇದನ್ನು ಹಾಕೋದ್ರಿಂದ ತಾಯ್ತಾ ಚೀಟು ಕಟ್ಟೋದು ಇತ್ಯಾದಿ ಬೇಕಾಗಿಲ್ಲ, ಮಕ್ಕಳು ಹಾಗೆ ಗುಣ ಆಗ್ತವೆ. ಮೂರ್ಛೆ ಆಗಿರ್ತಕ್ಕಂಥ ಮಕ್ಕಳು ಕೂಡ ಎದ್ದು ಕೂರ್ತಾವೆ. ಅಷ್ಟು ಸಕಾರಾತ್ಮಕವಾಗಿದೆ ಈ ಔಷಧಿ. ಹಾಗೆಯೇ ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.